ಪ್ರತಿ ವರ್ಷದಂತೆ ಈ ವರ್ಷವೂ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿರುವ ರಾಯರ ಮಠದಲ್ಲಿ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ 353ನೇ ಆರಾಧನಾ ಪಂಚರಥೋತ್ಸವ ಮಂಗಳವಾರದಿಂದ ಪ್ರಾರಂಭಗೊಂಡಿದೆ. ಹೌದು, ಮುಂಡರಗಿ ಪಟ್ಟಣದಲ್ಲಿರುವ ನಾಗರಹಳ್ಳಿ ರಾಮೇನಹಳ್ಳಿ ರಸ್ತೆಯಲ್ಲಿನ ರಾಯರ ಮಠದಲ್ಲಿ ಈಗ ಸಂಭ್ರಮ ಸಡಗರ ಮನೆ ಮಾಡಿದೆ. ಅತ್ಯಂತ ವೈಶಿಷ್ಟ್ಯ ಪೂರ್ಣತೆಯನ್ನು ಹೊಂದಿರುವ ಮಠದಲ್ಲಿ ಆರಾಧನಾ ಪಂಚರಥೋತ್ಸವದ ಹಿನ್ನೆಲೆ ನಿತ್ಯ ವಿವಿಧ ಧಾರ್ಮಿಕ ಕೈಂಕರ್ಯಗಳು ಕೂಡ ಸಾಂಪ್ರದಾಯಿಕ ರೀತಿಯಲ್ಲಿ ನಡೆಯುತ್ತಿವೆ. ಇನ್ನು ಮುಂಡರಗಿ ಪಟ್ಟಣದಲ್ಲಿ ಕಳೆದ 15 ವರ್ಷಗಳ ಹಿಂದೆ ರೂಪುಗೊಂಡಿರುವ ಮಠವೂ ಕೂಡ ಸಾಕಷ್ಟು ರೋಚಕ ಕಥೆಯನ್ನು ಹೊಂದಿದೆ. ಮಠದ ನಿರ್ಮಾಣಕ್ಕಾಗಿ ಸುಮಾರು 3 ಕೋಟಿಗೂ ಅಧಿಕ ಮೌಲ್ಯ ಹೊಂದಿರುವ ಭೂಮಿಯನ್ನು ಬಿಟ್ಟುಕೊಟ್ಟಿದ್ದ ನಾರಾಯಣಪ್ಪ ಇಲ್ಲೂರು ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ್ದು, ಬೇಡಿದ ವರವನ್ನು ನೀಡುವ ಮಠ ನಿರ್ಮಾಣದ ಹಿಂದಿರುವ ಕಥೆಯನ್ನು ಹೇಳಿದ್ದಾರೆ. ಇನ್ನು ಅವರೇ ಹೇಳಿರುವ ಹಾಗೆ ಪಟ್ಟಣದಲ್ಲಿರುವ ಇಲ್ಲೂರು ಅವರ ಮನೆಗೆ ಸ್ವಾಮಿಗಳು ಭೇಟಿ ನೀಡಿದಾಗ ಶ್ರೀಮಠ ನಿರ್ಮಾಣಕ್ಕೆ ಜಾಗ ಕೊಡಿಸುವಂತೆ ಕೇಳಿದ್ದರಂತೆ. ಆಗ ಮಂತ್ರ ಮುಗ್ಧಗೊಂಡವರಂತಾಗಿದ್ದ ಇಲ್ಲೂರು ನಾರಾಯಣಪ್ಪ ಅವರು ಜಾಗೆ ಕೊಡಿಸಿ ಎಂದು ಕೇಳಬೇಡಿ, ಕೊಡು ಎಂದು ಕೇಳಿ ಎಂದು ಹೇಳುವ ಮೂಲಕ ತಮ್ಮ ಬೆಲೆಬಾಳುವ ಜಾಗೆಯನ್ನ ಮಠಕ್ಕೆ ನೀಡಿದ್ದರಂತೆ. ಅಲ್ಲಿಂದ ಇಲ್ಲಿಯವರೆಗೂ ಕಳೆದ 13 ವರ್ಷಗಳಿಂದಲೂ ಇದೇ ರೀತಿ ಪ್ರತಿ ವರ್ಷ ವಿಶೇಷ ಆಚರಣೆ ಮಾಡುತ್ತಾ ಬರುತ್ತಿದ್ದೇವೆ ಎನ್ನುತ್ತಾರೆ ನಾರಾಯಣಪ್ಪ ಇಲ್ಲೂರು.
ಈಗ ಇದು ಚಾಲೂ ಆಗಿ 13ನೇ ವರ್ಷ ಇದು. ಯಾಕಂದ್ರೆ ಏನು ಮಾಡಿದ್ವಿ ಅಂದ್ರೆ, ಅವಾಗ ಸುಷಮೀಂದ್ರ ತೀರ್ಥರು, ಸುಯತೀಂದ್ರ ತೀರ್ಥರು ಮುಂಡ್ರಿಗಿಗೆ ವಿಸಿಟ್ ಕೊಟ್ಟಿದ್ರು. ಏನ್ರಿ, ಅವಾಗ ಕೊಟ್ಟಾಗ ನಮ್ಮ ಮನೆಗೆ ಬಂದಾಗ ಇಲ್ಲೊಂದು ಶಾಖಾ ಮಠ ಮಾಡ್ತೀವಿ ಅಂದರು, ಒಂದು ಜಾಗ ಕೊಡಿಸು ಅಂದರು. ನಾ ಅಂದೆ, ಜಾಗ ಕೊಡು ಅಂತ ಕೇಳ್ರಿ, ಆದ್ರೆ ಕೊಡ್ಸು ಅಂತ ಕೇಳಬೇಡ್ರಿ ಅಂತ ಹೇಳಿ. ಅವಾಗ ಸುಷಮೇಂದ್ರ ಭಾಳ ಬಂಡದ ನೀವ, ಕೊಡಪ್ಪ ನೀನಾದ್ರೆ. ಆಗ ಕರ್ಕೊಂಬಂದು ಇದನ್ನ ತೋರಿಸಿ ಏನ್ರಿ, ಇದು 1 ಎಕರೆ ಇದೆ, 1 ಎಕರೆ ಜಮೀನು ಕೊಟ್ಟಿದ್ದೀವಿ. ಇದು ಒಟ್ಟು ನನ್ನ ಮಟ್ಟಿಗೆ ಒಂದು 300 ಚಿಲ್ಲರ ಹಾಕವು ಇವು ಎಲ್ಲ ಶಾಖಾ ಮಠಗಳು. ನಮ್ದು ಶಾಖಾ ಮಠನೂ ಅವ್ರಿಗೆ ಸಾಲಾಂಕೃತ ಲಗ್ನ ಮಾಡ್ದಂಗೆ ಮಾಡಿ ಅವ್ರಿಗೆ ದಾನ ಕೊಟ್ಟಿದ್ವಿ.
ಒಟ್ನಲ್ಲಿ ರಾಯರ ವಿಶೇಷ ಅನುಗ್ರಹದಿಂದಲೂ ಏನೋ ಅಂದು ಮಠ ನಿರ್ಮಾಣಕ್ಕೆ ಜಾಗೆ ಕೇಳಿದ ವೇಳೆ ಸ್ವಯಂ ಪ್ರೇರಿತರಾಗಿ ಬೆಲೆಬಾಳುವ ಜಾಗ ನೀಡಿ ಇಂದಿಗೂ ರಾಯರ ಸೇವೆಯಲ್ಲಿ ಲೀನರಾಗಿರುವ ಇಂದೂರು ನಾರಾಯಣಪ್ಪ ಅವರು ಇದರಲ್ಲೇ ಸಾರ್ಥಕತೆ ಕಂಡುಕೊಂಡಿದ್ದಾರೆ. Uduchappa Tigiri, 9 Live News, Gadag.